ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಣ್ಣ ಮೊತ್ತದ ಚಿನ್ನ ಸಾಲ ತೆಗೆದುಕೊಳ್ಳುವವರಿಗೆ ಒಂದು ದೊಡ್ಡ ಗುಡ್ ನ್ಯೂಸ್ ಬಂದಿದೆ. ಆದರೆ ಅದೇ ಸಮಯದಲ್ಲಿ ಚಿನ್ನದ ಮೇಲೆ ಸಾಲ ಪಡೆಯುವ ಎಲ್ಲರಿಗೂ RBI ಹೊಸ ಶಾಕ್ ಕೊಟ್ಟಿದೆ. ಇನ್ನು ಮುಂದೆ ಎಲ್ಲಾ ಚಿನ್ನಕ್ಕೂ ಸಾಲ ಸಿಗೋದಿಲ್ಲ. ಆದ್ರೆ ಇನ್ನೊಂದು ಬದಲಾವಣೆ ಏನು ಅಂದ್ರೆ, ಬೆಳ್ಳಿ ಮೇಲೆ ಕೂಡ ಲೋನ್ ಸಿಗುತ್ತೆ. ಈ ಹೊಸ ರೂಲ್ಸ್ ಯಾರಿಗೆ ಲಾಭ, ಯಾರಿಗೆ ಹೊಡೆತ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಇನ್ನಷ್ಟು ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ನೀವು ಓದಿದ ಟೈಟಲ್ ನಿಜ. ರಿಸರ್ವ್ ಬ್ಯಾಂಕ್ ಚಿನ್ನ ಬೆಳ್ಳಿ ಸಾಲಗಳ ಮೇಲೆ ಹೊಸ ಕರಡು ನಿಯಮಗಳನ್ನ ತಂದಿದೆ. ಚಿನ್ನದ ಮೇಲೆ ಲೋನ್ ಕೊಡೋ ನಿಯಮಗಳಲ್ಲಿ ದೊಡ್ಡ ಬದಲಾವಣೆ. ಚಿನ್ನ ಇಟ್ಟರೆ ಇಡೀ ಮೌಲ್ಯ ಸಿಗೋದಿಲ್ಲ. LTV ಮತ್ತೆ 75%ಕ್ಕೆ ಇಳಿಕೆಯಾಗಿದೆ. RBI ನಿಯಮದ ಪ್ರಕಾರ 22 ಕ್ಯಾರೆಟ್ನ ಚಿನ್ನದ ಆಭರಣ ಮತ್ತು ಬ್ಯಾಂಕ್ ಮಾರಾಟದ ನಾಣ್ಯಗಳಿಗೆ ಮಾತ್ರ ಲೋನ್ ಸಿಗುತ್ತೆ. ಹೊಸ LTV 1 lakh ಚಿನ್ನಕ್ಕೆ 75,000 ಮಾತ್ರ ಸಾಲ ಸಿಗುತ್ತೆ. ಮತ್ತು ಇನ್ನು ಮುಂದೆ ಬೆಳ್ಳಿಯ ಮೇಲೆ ಕೂಡ ಲೋನ್ ಸಿಗುತ್ತೆ. 925 ಪ್ಯೂರಿಟಿಯ ಬೆಳ್ಳಿ ಆಭರಣ ಅಥವಾ ಬ್ಯಾಂಕ್ ಕಾಯಿನ್ಗಳು ಇಟ್ಟು ಸಾಲ ಪಡೆಯಬಹುದಾಗಿದೆ. ಆದರೆ ಈ ಎಲ್ಲಾ ನಿಯಮಗಳು RBI ಅಂತಿಮವಾಗಿ ಹೊರಡಿಸಿದ ನಂತರವೇ ಜಾರಿಗೆ ಬರುತ್ತೆ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.